Hi friends, welcomes to Ammuvb vlogs. ನಾನಿವತ್ತಿಲ್ಲಿ ಒಂದು grenero ಅವರದ್ದು ಬ್ರ್ಯಾಂಡ್ ಅವರದ್ದು ವೈರ್ಲೆಸ್ ಮೈಕ್ರೋಫೋನ್ ತೊಗೊಂಡಿದ್ದೇನೆ, ಮೈಕ್. ಸೊ ನಾನೊಂದು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡುವ ಅಂತ ಹೇಳಿ, ಸೊ ಹಾಗೆ ಅದಕ್ಕೋಸ್ಕರ ಒಂದು ಮೈಕ್ ತಗೊಳ್ಳುವ ಅಂತ ಇತ್ತು. ಸೊ ಚೀಪ್ ಆ್ಯಂಡ್ ಬೆಸ್ಟಲ್ಲಿ grenero ಕಂಪನಿಯವರದ್ದು ಚೆನ್ನಾಗಿದೆ ಅಂತ ಯೂಟ್ಯೂಬಲ್ಲೆಲ್ಲ ರಿವ್ಯೂ ನೋಡಿ ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದೆ. ನೋಡಿ, grenero, ನೀವು ಹೇಗೆ ಬೇಕಾದರೂ ಪ್ರೊನೌನ್ಸ್ ಮಾಡ್ಬೋದು, ಗ್ರೀನೆರೋ, grenero, grenero ಅಂತ ಪ್ರೊನೌನ್ಸ್ ಮಾಡ್ತಾ ಇದ್ದೇನೆ. ಫ್ಲಿಪ್ಕಾರ್ಟಿಂದ ಇದು ನನಗೆ ತೌಸಂಡ್ ಸಮಥಿಂಗ್ ಹಾಗೆ ಆಯಿತು, ತೌಸಂಡ್ ಸೌನ್ ತೌಸಂಡ್ ಹಂಡ್ರೆಡ್ ಏನೋ ಹಾಗೆ ಆಯಿತು. ರಿವ್ಯೂಸ್ ಎಲ್ಲ ನೋಡಿ ಚೆನ್ನಾಗಿದೆ ಅಂತ ಅನ್ನಿಸ್ತು, ಸೊ ತಗೊಂಡೆ. ತ್ರೀ ಲೆವೆಲ್ ನಾಯ್ಸ್ ಕ್ಯಾನ್ಸಲೇಷನ್ ಇದೆ ಇದರಲ್ಲಿ. ನೋಡಿ ಫ್ರೆಂಡ್ಸ್, ಈಗ ಅನ್ಬಾಕ್ಸ್ ಮಾಡ್ತೇನೆ. ನಾನೀಗ ಯೂಸ್ ಮಾಡ್ತಾ ಇರುವುದು ಸಹ ಅದೇ ಮೈಕನ್ನು ಯೂಸ್ ಮಾಡಿಕೊಂಡು ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಸೊ ನೋಡಿ, ತೌಸಂಡ್ ರುಪೀಸಿಗೆ two mic, cheap and best, ಚೆನ್ನಾಗಿದೆ ಇದು. ನಾನು ತುಂಬ ದಿನ ಅಂದ್ಕೊಳ್ತಿದ್ದೆ, ತುಂಬ ದಿನದಿಂದ ಏನಾದರೂ ಒಂದು ಮೈಕ್ ಒಂದು ಚೆನ್ನಾಗಿರೋದು ತೊಗೊಳ್ಬೇಕು ಲೋ ಬಜೆಟಲ್ಲಿ, ಒಳ್ಳೆ ಕಂಪೆನಿದು ಅಂತ ಹೇಳಿ. So this is a good brand I think. ನೋಡಿ, ಅದು ಕ್ಲಿಪ್ ಸಹ ತುಂಬ ಗಟ್ಟಿಯಾಗಿದೆ. ನೀವು ಎಲ್ಲಾದರೂ ಟ್ರಾವೆಲ್ ಮಾಡುವಾಗ, ಬೈಕಲ್ಲಿ ಹೋಗುವಾಗ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಕಿತ್ತು ಹೋಗುವುದಿಲ್ಲ. ಇದು ನೋಡಿ, ಅದು ತೋರಿಸಿದನಲ್ಲ, ಅದೀಗ ನೀವು ಮೊಬೈಲ್ ಚಾರ್ಜ್ ಇಡ್ತೀರಲ್ಲ ಅಲ್ಲಿಗೆ ಅದು ಕನೆಕ್ಟ್ ಮಾಡಬೇಕಾಗತ್ತೆ. ಮತ್ತು ಟೂ ಮೈಕ್ ಇದೆ ನೋಡಿ, ಇದು ಇನ್ನೊಂದು ಮೈಕ್. ಇದರಲ್ಲಿ ಮೈಕಿಗೆ ಸ್ಪಾಂಜ್ ಸಹ ಕೊಟ್ಟಿರ್ತಾರೆ, ಮತ್ತೊಂದು ಅದು ಫೆದರ್ಸ್ ಥರ ಇದೆ ಅಲ್ಲ, ಅದು ಕೊಟ್ಟಿರ್ತಾರೆ. ನಾನು ಇದೇ ಇರಲಿ ಅಂತ ಹೇಳಿ ಇದನ್ನೇ ಇಟ್ಕೊಂಡೆ. ಬೇಕಾದರೆ ಚೇಂಜ್ ಮಾಡ್ಬೋದು. ಒಂದು ಸ್ಪಾಂಜ್ ಥರ ಇದೆ, ಬ್ಲ್ಯಾಕ್ ಕಲರ್, ತೋರಿಸ್ತೇನೆ ನೋಡಿ ವಿಡಿಯೋದಲ್ಲಿ. ನೋಡಿ, ತುಂಬ ಗಟ್ಟಿಯಾಗಿದೆ ನೋಡಿ. ನಾನು ಡ್ರೆಸ್ಸಿಗೆ ಹಾಕಿ ಎಳೆದು ನೋಡಿದೆ ಬೀಳ್ಬೋದಾ ಟ್ರಾವೆಲಿಂಗಲ್ಲೆಲ್ಲ ಅಂತ ಹೇಳಿ, ಹಾಗೇನೂ ಆಗೋದಿಲ್ಲ, ಚೆನ್ನಾಗಿದೆ ನೋಡಿ. ಇದೊಂದು ಚಿಕ್ಕ ಬಾಕ್ಸಲ್ಲಿ ಅವರು ಅದಕ್ಕೆ ಚಾರ್ಜರ್ ಕೊಟ್ಟಿರ್ತಾರೆ. ಅಂದರೆ ಇದು ಚಾರ್ಜ್ ಮಾಡುವ ಏನೋ ಅವಶ್ಯಕತೆ ಇರುವುದಿಲ್ಲ. ನಮ್ಮದು ಮೊಬೈಲ್ ಏನಾದರೂ ಚಾರ್ಜ್ ಏನಾದರೂ ಖಾಲಿ ಆದರೆ ಸೊ ಇದನ್ನು ಯೂಸ್ ಮಾಡ್ತಾ ನಮಗೆ ಚಾರ್ಜ್ ಇಟ್ಕೊಳ್ಬೋದು.
ನೆಕ್ಸ್ಟ್ ನಾನು ಇದರ ಒಂದು ಡೀಟೇಲ್ ವೀಡಿಯೋ ಮಾಡಿ ಹಾಕ್ತೇನೆ, ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಹೇಳಿ. ಇವತ್ತು ಜಸ್ಟ್ ಅನ್ಬಾಕ್ಸಿಂಗ್, ಜಸ್ಟ್ ರ್ಯಾಂಡಮ್ ಆಗಿ ಒಂದು ಸ್ವಲ್ಪ ಸ್ವಲ್ಪ ಹೇಳ್ತೇನೆ. ನೋಡಿ, ಇದು ಕೇಬಲ್. ಇದು ನೋಡಿ, ಎರಡು ಬ್ಲೂಟೂತಿಗೆ ಇದೆ ಅಲ್ಲ, ಮೈಕ್ರೋಫೋನ್ ಇದೆ ಅಲ್ಲ, ಮೈಕಿಗೆ ಚಾರ್ಜ್ ಮಾಡುವಂಥದ್ದಿದು. ನೋಡಿ, ಎರಡು ಸಿ ಪಿನ್ ಆಗಿರುತ್ತೆ. ಅದು ಎಟ್ ಎ ಟೈಮ್ ಎರಡು ಮೈಕನ್ನು ಒಟ್ಟಿಗೆ ಚಾರ್ಜ್ ಮಾಡ್ಬೋದು. ಹೇಗೆ ನೋಡಿ, ಯೂಸರ್ ಮ್ಯಾನ್ಯುಯಲ್ ಒಂದು ಕೊಟ್ಟಿದ್ದಾರೆ ಮತ್ತು ವ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ. ವ್ಯಾರಂಟಿ ಕಾರ್ಡಲ್ಲಿ ನಮಗೆ ಶಾಪಲ್ಲಿ ಬರೆದು ಕೊಡುವಾಗೆ ಡೇಟ್ ಅದೆಲ್ಲ ಹಾಕೋದಿಲ್ಲ, ಜಸ್ಟ್ ಒಂದು ವ್ಯಾರಂಟಿ ಕಾರ್ಡ್ ಕಂಪನಿ ಅಂತ ಹೇಳಿ ಕೊಡ್ತಾರೆ. ನೋಡಿ ನೋಡಿ ಸ್ಪಾಂಜ್, ನೋಡಿ ಎರಡು ಸ್ಪಾಂಜ್ ಉಂಟು ಅದರಲ್ಲಿ. ನೋಡಿ, ಮೈಕಿಗೆ ಈ ಫೆದರ್ಸ್ ಥರ, ನನ್ನ ಮೈಕಲ್ಲಿ ಉಂಟಲ್ಲ ಫೆದರ್ಸ್ ಥರ ಒಂಥರ ರೋಮ ರೋಮದ ಹಾಗೆ, ಅದು ಬೇಡ ಅಂತ ಹೇಳಿದರೆ ಇದು ಈ ಥರ ಬ್ಲ್ಯಾಕ್ ನೋಡಿ, ಇದು ಈ ಸ್ಪಾಂಜನ್ನು ಹಾಕಿ ಹಾಕ್ಕೊಳ್ಬೋದು. ನನಗೆ ಇದು ಫೆದರ್ಸ್ ಒಂಥರ ಲೈಕ್ ಆಗ್ತಾಯಿತ್ತು ಬೇರೆಯವ್ರದ್ದೆಲ್ಲ ವೀಡಿಯೋಸಲ್ಲಿ ನೋಡಿ ನಾನು ಅಂದ್ಕೊಳ್ತಿದ್ದೆ ಅದೇ ಥರ ಫೆದರ್ಸ್ ಇರುವಂಥದ್ದೇ ನನಗೆ ಒಂದು ಮೈಕ್ ತೊಗೊಳ್ಬೇಕು ಅಂತ ಹೇಳಿ. ಸೊ ನನಗೆ ಹಾಗಾಗಿ ಇದು ಲೋ ಬಜೆಟಲ್ಲಿ ಸಿಕ್ತು. I am very happy. ತೆಗಿಬೋದು, ನಾನು ತೆಗೆದೆ ನೋಡಿ, ಒಂದು ತೆಗೆದೆ, ನಾನು ತೆಗಿಲಿಕ್ಕೆ ಟ್ರೈ ಮಾಡಿದೆ, ನಾನು ತೆಗೆದೆ ಒಂದು. ತೆಗೆದು ಆದಮೇಲೆ ಅದು ಬೇಡ ಅಂತ ಅನ್ನಿಸ್ತು ನನಗೆ, ಇದೇ ಇರಲಿ ಅಂತ ಪುನಃ ಇದನ್ನೇ ಹಾಕಿದೆ. ಹಾಗೆ ಇದರಲ್ಲಿ ಯೂಸರ್ ಮ್ಯಾನ್ಯುಯಲ್ ಎಲ್ಲ ಕೊಟ್ಟಿದ್ದಾರೆ, ಏನಾದರೂ ಡೌಟ್ ಇದ್ದರೆ ಎಲ್ಲ ನೋಡ್ಬೋದು. ನೆಕ್ಸ್ಟ್ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಒಂದು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೇನೆ ಫ್ರೆಂಡ್ಸ್. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ. ಚೆನ್ನಾಗಿದೆ, ಒಳ್ಳೆ ಬ್ರ್ಯಾಂಡ್ ಅಂತ ರಿವ್ಯೂ ಎಲ್ಲ ನೋಡಿದೆ. ಫೋರ್ ಫೋರ್ ಸ್ಟಾರ್ ಎಬೋವ್ ಇತ್ತು ರಿವ್ಯೂ. ಸೊ ಆ್ಯಂಡ್ ತುಂಬ ಜನ ತಗೊಂಡಿದ್ದಾರೆ ಸಹ. ಹಾಗೆ ನನಗೊಂದು ಮೈಕ್ ಬೇಕಿತ್ತು, ಅಂದರೆ ಟ್ರಾವೆಲಿಂಗೆಲ್ಲ ವೀಡಿಯೋ ಮಾಡುವಾಗ, ಔಟ್ಸೈಡೆಲ್ಲ ಮಾಡುವಾಗ, ವೀಡಿಯೋ ಮಾಡುವಾಗ ವಾಯ್ಸ್ ಕ್ಯಾನ್ಸಲೇಷನ್ ಇದು ಬೇಕಾಗತ್ತೆ. ಅಂದರೆ ಔಟ್ಸೈಡ್ ಇದು ಸಹ ಸೌಂಡ್, ವೆಹಿಕಲ್ ಸೌಂಡೆಲ್ಲ ಕೇಳಿಸತ್ತೆ. ಸೊ ಹಾಗೆ ನಾನಿಲ್ಲಿ ಮ್ಯಾನ್ಯುಯಲ್ ನೋಡಿ ಚೆಕ್ ಮಾಡ್ತಾ ಇದ್ದೇನೆ, ಯಾವ್ಯಾವ ಥರ ಫೀಚರ್ಸ್ ಏನೆಲ್ಲ ಉಂಟು ಅಂತ ಹೇಳಿ. ಅದರ ಬ್ಯಾಕ್ ಸೈಡ್ ಒಂದು ನಾನೀಗ ತೋರಿಸ್ತೇನೆ ನೋಡಿ, ಇಲ್ಲೊಂದು ಬಟನ್ ಇದೆ ಪವರ್ ಆಫ್ ಇದ್ದು, ಅದು ಲಾಂಗ್ ತ್ರೀ ಸೆಕೆಂಡ್ಸ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಆನ್ ಆಗುತ್ತೆ. ಮತ್ತೆ ಪುನಃ ಆಫ್ ಬೇಕಾದರೆ ತ್ರೀ ಸೆಕೆಂಡ್ಸ್ ಹಾಗೆ ಒತ್ತಿ ಇಟ್ಕೊಂಡ್ರೆ ಆನ್ ಆಗುತ್ತೆ, ಆನ್ ಆಗುತ್ತೆ ಮತ್ತು ಆಫ್ ಆಗುತ್ತೆ. ತ್ರೀ ಸೆಕೆಂಡ್ಸ್ ಇಟ್ಕೊಳ್ಬೇಕು, ಲಾಂಗ್ ಪ್ರೆಸ್ ಮಾಡಬೇಕು ತ್ರೀ ಸೆಕೆಂಡ್ಸ್.
ನೋಡಿ, ಅದೊಂದು ಕ್ಯಾಮರಾ ಅಷ್ಟೊಂದು ಕ್ಲಾರಿಟಿ ಇಲ್ಲದಿರೋದ್ರಿಂದ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಅಲ್ಲಿ ಕಾಣಿಸುತ್ತೆ, ಅಲ್ಲಿ ಒಂದು ಬ್ಯಾಕ್ ಸೈಡ್ ಇದೆ ನೋಡಿ. ಹಾಂ ನೋಡಿ, ಕಾಣಿಸ್ತಾ? ಸೊ ಇದು ಅದು ಆನ್ ಆ್ಯಂಡ್ ಆಫ್ ಬಟನ್. ಹಾಗೆ ಗ್ರಾನರೋ ಅವರದ್ದೊಂದು ಒಳ್ಳೆ ಲೋಗೋ ಕೊಟ್ಟಿದ್ದಾರೆ ಕಂಪನಿದ್ದು. ಚೆನ್ನಾಗಿದೆ ಇದು ನೋಡಲಿಕ್ಕೂ ಸಹ ಸ್ಟ್ಯಾಂಡರ್ಡ್ ಆಗಿ ಒಳ್ಳೆಯದುಂಟು. ಸ್ಟಾರ್ಟಿಂಗ್ ಯೂಟ್ಯೂಬ್ ಚಾನಲೆಲ್ಲ ಸ್ಟಾರ್ಟ್ ಮಾಡುವವರಿಗೆ ಇದನ್ನು ಯೂಸ್ ಮಾಡಿದರೆ ಬೆಟರ್. ಮತ್ತು ನೆಕ್ಸ್ಟ್ ಫ್ಯೂಚರಲ್ಲಿ ಗ್ರೋ ಆಗುವಾಗ ಚೆನ್ನಾಗಿರೋದೆಲ್ಲ ಇರುತ್ತಲ್ಲ ಬ್ರ್ಯಾಂಡ್, ಒಳ್ಳೆ ಬ್ರ್ಯಾಂಡ್ಸ್ ಇರುತ್ತೆ. ಇದು ಸಹ ಬ್ರ್ಯಾಂಡ್ ಚೆನ್ನಾಗಿದೆ, ಬಟ್ ಇದು ಲೋ ಬಜೆಟಲ್ಲಿ ಇದು ಸಿಗ್ತಾ ಇರೋದು ನಿಮಗೆ. ಇದೇ ಬ್ರ್ಯಾಂಡಲ್ಲಿ ಇನ್ನೂ ಒಳ್ಳೊಳ್ಳೆ ಮೈಕ್ಗಳಿದ್ದಾವೆ. ನನಗೆ ಸ್ಟಾರ್ಟಿಂಗ್ ಅಲ್ಲ, ಸೊ ಇದೇ ಸಾಕು ಅಂತ ಹೇಳಿ ಬೈ ಮಾಡಿದ್ದೆ ಲೋ ಬಜೆಟಲ್ಲಿ. ಅಲ್ಲಿ ಒಂದು ಸ್ಟಿಕ್ಕರ್ ಇರ್ತದೆ, ಆ ಸ್ಟಿಕ್ಕರನ್ನು ಹೀಗೆ ತೆಗೆದ್ರೆ ಆಯಿತು. ಅಲ್ಲಿ ಅದು ಫೆದರ್ಸಿಗೆಲ್ಲ ಸ್ವಲ್ಪ ಅಂಟ್ಕೊಂಡಿದೆ, ಹಾಗಾಗಿ ನೋಡಿ ಅದು ಸ್ಟಿಕ್ಕರ್. ಅದರಲ್ಲಿ ಎಲ್ಲ ಫುಲ್ ಅಲ್ಲಿ ಬರುತ್ತೆ. ನಿಮಗೆ ಮ್ಯೂಟ್ ಮಾಡಿದರೆ ಮ್ಯೂಟ್ ಸಿಂಬಲ್ ಇರುತ್ತೆ, ಮತ್ತು ಆನ್ ಇದ್ದರೆ ಹೇಗಿರುತ್ತೆ, ಮತ್ತು ಚಾರ್ಜಿಂಗ್ ಹೇಗೆ ಎಲ್ಲ ಬರುತ್ತೆ. ಒಮ್ಮೆ ತಗೊಂಡ್ಮೇಲೆ ನೀಟಾಗಿ ಯೂಸರ್ ಮ್ಯಾನ್ಯುವಲ್ ಒಮ್ಮೆ ಚೆಕ್ ಮಾಡಿ, ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಗೊತ್ತಾಗುತ್ತೆ. ಮತ್ತು ನೆಕ್ಸ್ಟ್ ನಿಮಗೆ ಇದರ ಬಗ್ಗೆ ಏನಾದರೂ ವೀಡಿಯೋ ಬೇಕೆಂದರೆ ನೆಕ್ಸ್ಟ್ ನಾನೊಂದು ವೀಡಿಯೋ, ಸಪ್ರೇಟ್ ವೀಡಿಯೋ ಇದನ್ನು ಹೇಗೆ ಯೂಸ್ ಮಾಡೋದಂತ ಹೇಳಿ ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ. ಇದು ಇವತ್ತು ಜಸ್ಟ್ ಅನ್ ಅನ್ಬಾಕ್ಸ್ ಮಾಡಿದ್ದು ನೋಡಿ. ಬಾಕ್ಸಲ್ಲಿ ಇಷ್ಟು ಸಿಗುತ್ತೆ ನಮಗೆ, ಪ್ಲಸ್ ಚಾರ್ಜರ್ ಸಿಗುತ್ತೆ, ಮತ್ತು ಯೂಸರ್ ಮ್ಯಾನ್ಯುಯಲ್ ಮತ್ತು ವ್ಯಾರಂಟಿ ಕಾರ್ಡ್ ಎಲ್ಲ ಸಿಗುತ್ತೆ. ಆ್ಯಕ್ಚುಲಿ ನನಗೆ ಇಂಪ್ರೆಸ್ ಆಯಿತು ತಗೊಂಡು. ನೋಡಿ ಸ್ಪಾಂಜ್, ಅದು ಫೆದರ್ಸ್ ಟೈಪ್ ಇದು ಬೇಡ ಅಂತ ಹೇಳಿದರೆ ಸ್ಪಾಂಜನ್ನು ಅದಕ್ಕೆ ಫಿಕ್ಸ್ ಮಾಡ್ಬೋದು ಅದರ ಹೆಡ್ಡಿಗೆ. ನೋಡಿ ಇದು ಮೊಬೈಲಿಗೆ ಸಿಕ್ಕಿಸ್ಬೇಕಾಗತ್ತೆ, ನೀವು ಚಾರ್ಜರ್ ಎಲ್ಲಿ ಮಾಡ್ತೀರಿ ಅಲ್ಲಿ. ಇದು ಸಿ ಪಿನ್ ನನ್ನ ಮೊಬೈಲಿಗೆ ಮಾತ್ರ ಆಗೋದು. So C pin. Okay friends, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇದರ ಬಗ್ಗೆ ಯೂಸ್ ಹೇಗೆ ಮಾಡೋದು ಅಂತ ಬೇಕಿದ್ದರೆ ಒಂದು ಕಮೆಂಟ್ ಮಾಡಿ, ವಿಡಿಯೋ ಮಾಡಿ ಹಾಕ್ತೇನೆ ಇದನ್ನು ಹೇಗೆ ಯೂಸ್ ಮಾಡೋದು, ಹೇಗೆ ಕನೆಕ್ಟ್ ಮಾಡ್ಕೊಳ್ಳೋದು ಅಂತ ಡೌಟ್ ಇದ್ದರೆ. ಸೊ ಅದರಲ್ಲಿ voice cancellation three st three voice voice cancellation steps ಅಂತ ಇದೆ. ಸೊ ಚೆನ್ನಾಗಿದೆ. Okay, bye friends, thank you for watching, love you.